ವೀಕ್ಷಕರೇ, ಯಾವುದೇ ಹೋಮ ಬೇಡ, ಯಾವುದೇ ಪೂಜೆ ಬೇಡ, ಈ ಒಂದು ಸಣ್ಣ ಕೆಲಸ ಮಾಡಿ ಸಾಕು. ಅವರು ಯಾರೇ ಆಗಿರಲಿ ಕೂತಲ್ಲೇ ಸಂಭೋಗ ವಶೀಕರಣ 10 ನಿಮಿಷದಲ್ಲೇ ವೀಕ್ಷಕರೇ ಸಂಭೋಗ ವಶೀಕರಣ ಆಗುತ್ತೆ. ವೀಕ್ಷಕರೇ ನೋಡಿ, ಬನ್ನಿ ಯಾವ ರೀತಿ ಮಾಡೋದದು. ವೀಕ್ಷಕರೇ ನೋಡಿ, ಅಲ್ಲಿ ಡಿಸ್ಪ್ಲೇನಲ್ಲಿ ಕಾಣ್ತಾ ಇದೆ, ಕೈನಲ್ಲಿ ಏನ್ರಿ ಎಕ್ಕದ ಎಲೆನ ಇಟ್ಕೊಂಡು. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವೀಕ್ಷಕರೇ ನೋಡಿ, 5 ವರ್ಷಗಳಿಂದ ಲವ್ ಮಾಡ್ಕೊಂಡು ಬಂದೆ ಗುರುಗಳೇ. ಏನ್ರಿ 5 ವರ್ಷಗಳಿಂದ ಲವ್ ಮಾಡ್ಕೊಂಡು ಬಂದಿರ್ತೀರಿ, ದಿಢೀರಂತ ಕಾರಣನೇ ಇಲ್ಲ, ಕಾರಣನೇ ಇರೋದಿಲ್ಲ, ಬಿಟ್ಟೋಗಿರ್ತಾರೆ. ವೀಕ್ಷಕರೇ ನೋಡಿ, ಅಂಥವ್ರು ಏನು ಮಾಡಬೇಕಪ್ಪ, ಈ ಒಂದು ಕೆಲಸವನ್ನು ಮಾಡಿ ವೀಕ್ಷಕರೇ. 100% ನಾನು ಹೇಳೋದಿಲ್ಲ ವೀಕ್ಷಕರೇ, ಆ ರೀತಿಯಾದಂಥ ಒಂದು ಕೆಲಸ ಆಗ್ತದೆ. ಏನ್ರಿ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ, ಅಥವಾ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ಏನಾದರೂ ಅವ್ರು ನಿಮ್ಮ ಮನಸ್ಸಿಗೆ ತುಂಬ ಹತ್ತಿರ ಆಗಿದ್ದರೆ ಅಂಥವ್ರು ನೀವೇನಾದ್ರು ವಶೀಕರಣ ಮಾಡ್ಕೋಬೇಕಾ ವೀಕ್ಷಕರೇ? ಈ ಒಂದು ಕೆಲಸವನ್ನು ಮಾಡಿ. ಏನ್ರಿ, ಕೈನಲ್ಲಿ ಗರಿಕೆ, ಏನ್ರಿ ಕೈನಲ್ಲಿ ಆ ಒಂದು ಎಕ್ಕದ ಎಲೆಯನ್ನು ಇಟ್ಕೊಂಡು ಅದರ ಮೇಲೆ ಗರಿಕೆಯನ್ನು ಇಟ್ಟು ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ಕಾಣ್ತಾ ಇದೆ ಮಂತ್ರ, ಓಂ ನಮೋ ಕಾಮಾಖ್ಯ ಕಾಮ ಸಮ್ಮೋಹಿನಿ ವಶಂ ಭಟ್ ಸ್ವಾಹ. ವೀಕ್ಷಕರೇ, ಈ ಮಂತ್ರ ಪವರ್ಫುಲ್ ಆದಂಥ ಅತ್ಯಂತ ಶ್ರೇಷ್ಠವಾದಂಥ ಮಂತ್ರ ಇದು. ವೀಕ್ಷಕರೇ ನೋಡಿ, ನಿಮ್ಮ ಒಂದು ಗಂಡ ಹೆಂಡತಿಯ ಬಾಂಧವ್ಯದಲ್ಲಿ ಗಂಡ ಅಥವಾ ಹೆಂಡತಿ ಏನ್ರಿ ನಿಮ್ಮ ಒಂದು ದಾಂಪತ್ಯದಲ್ಲೇ ಕಲಹ, ಏನ್ರಿ ಕೌಟುಂಬಿಕ ಕಲಹದಿಂದ ಗಂಡ ಅಥವಾ ಹೆಂಡತಿ ಏನಾದ್ರು ದೂರ ಆಗಿದ್ದರೆ, ಗಂಡ ಏನಾದರೂ ಅನೈತಿಕ ಸಂಬಂಧಕ್ಕೆ ಒಳಗಾಗಿದ್ದರೆ, ಹೆಂಡತಿ ಏನಾದರೂ ಬೇರೆ ಒಬ್ಬ ಪರಪುರುಷರ ಆಕರ್ಷಣೆಗೆ ಒಳಗಾಗಿದ್ದರೆ ಅಂಥವ್ರು ವೀಕ್ಷಕರೇ ಈ ಕೆಲಸ ಮಾಡಿ. ಯಾವಾಗ ಮಾಡಬೇಕಪ್ಪ ಈ ಕೆಲಸವನ್ನು ಅಂದರೆ ವೀಕ್ಷಕರೇ, ಶನಿವಾರ, ಈ ಒಂದು ಶನಿವಾರ ಏನ್ರಿ ಆಂಜನೇಯನ ವಾರ, ಏನ್ರಿ ಅಂಜನ ವಾರ ಆಯಿತಾ, ಈ ಒಂದು ಕೆಲಸವನ್ನು ಮಾಡಿ ವೀಕ್ಷಕರೇ. ದಯವಿಟ್ಟು ಇದೊಂದು ಒಳ್ಳೆಯ ಉದ್ದೇಶಕ್ಕೆ ಬಳಸ್ಕೊಳ್ಳಿ ಅಂತ ಹೇಳ್ತಾ ನೋಡಿ ವೀಕ್ಷಕರೇ, ಏನು ಮಾಡಬೇಕಂದ್ರೆ ಮೊದಲು ನಿಮ್ಮ ಒಂದು ಎಡಗೈ ಮೇಲೆ ಒಂದು ಎಕ್ಕದ ಎಲೆನ ಇಟ್ಕೊಂಡು ಏನ್ರಿ ಅದರ ಮೇಲೆ ಗರಿಕೆಯನ್ನು ಇಟ್ಟು ವೀಕ್ಷಕರೇ ಏನು ಹೇಳ್ಬೇಕಂದ್ರೆ ನೋಡಿ, ಇಲ್ಲಿ ನೀವು ಆ ಎಲೆನ ಇಟ್ಟು ಇನ್ನೊಂದು ನಿಮ್ಮ ಬಲಗೈಯನ್ನು ಏನ್ರಿ ಆ ಎಲೆ ಮೇಲಿಟ್ಟು ವೀಕ್ಷಕರೇ, ಓಂ ನಮೋ ಕಾಮಾಖ್ಯ ಕಾಮ ಸಮ್ಮೋಹಿನಿ ವಶಂ ಭಟ್ ಸ್ವಾಹ ಅಂತ ಏನ್ರಿ 11 ಬಾರಿ ಈ ಮಂತ್ರವನ್ನು ಪಠಣೆ ಮಾಡಿ. ಅರ್ಥ ಆಯ್ತಾ? ಆ ಒಂದು ಎಲೆಯನ್ನ ಹರಿಯುವಂಥ ನೀರಿನಲ್ಲಿ ಬಿಡಿ ವೀಕ್ಷಕರೇ. ಹರಿಯುವಂಥ ನೀರಿನಲ್ಲಿ ಬಿಟ್ಟು ವೀಕ್ಷಕರೇ, ಹರಿಯುವಂಥ ನೀರಿನಲ್ಲಿ ಯಾವುದೇ ಪಾಪ ಏನ್ರಿ ಶುದ್ಧವಾಗಿರುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ, ಧನ್ಯವಾದ.